ಅಲ್ಲಪ್ಪ, ಅಷ್ಟೊಂದು ಫಾಸ್ಟಾಗಿ. ಅಯ್ಯೋ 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 ಅಯ್ಯೋ.
ಕಾರಣಕ್ಕೂ ಯಾರೂ ಈ ಲಯನ್ ಹನಿನ ನಿಜವಾಗ್ಲೂ ಯೂಸ್ ಮಾಡಬೇಡಿ.
ನಿನ್ನ ಮಗಳ ಹೆಸ್ರೇನು ಪುಷ್ಪ? ನೋಡಿ ಬಂತ ನಾನು ಒಬ್ಳು ಬಂದ್ಲೆ, ಆಮೇಲೆ ಇವಳೊಬ್ಳು ಬಂದ್ಲು, ಆಮೇಲೆ ಈಗ ಅವಳು, ಆಮೇಲೆ ಅವಳ ಮಗಳು ನೆಕ್ಸ್ಟು.
Plain blouse.
ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ ಆ್ಯಂಡ್ ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಇದೇ ಜೇನುತುಪ್ಪ ಹಚ್ಚೋದು. ಇದು ನೋಡಿ, ಲಯನ್ ಲಯನ್ ಹನಿ ಇಟ್ಟು ಇಟ್ಟು ಹನಿ ಸಕ್ಕರೆ ಪಾಕ ಆಗೋಗೈತೆ. ನೀವು ಯಾವಾಗಲೂ ನೋಡಿ, ಜೇನುತುಪ್ಪ ತಗೊಂಡು ತಕ್ಷಣ ಇದು ನೋಡಿದಾಗ ಅದು ಜೇನುತುಪ್ಪ ಥರನೇ ಇರುತ್ತೆ. ಬಟ್ ಒಂದು ಸ್ವಲ್ಪ ದಿನ ಇಟ್ಟು ನೋಡಿ, ಅದು ಸಕ್ಕರೆ ಪಾಕ ಆಗತ್ತೆ. ಯಾವುದೇ ಕಾರಣಕ್ಕೂ ಯಾರೂ ಈ ಲಯನ್ ಹನಿನ ನಿಜವಾಗ್ಲೂ ಯೂಸ್ ಮಾಡಬೇಡಿ, ಸೀರಿಯಸ್ಲಿ. ನೋಡಿ, ಇಲ್ಲಿ ನಾನು ಇಲ್ಲಿ ಇಟ್ಟಿರ್ತೀನಿ ಯಾವಾಗಲೂ, ಈ ಜಾಗದಲ್ಲಿ ಇಟ್ಟಿರ್ತೀನಿ. ಇಲ್ಲಿ ನಮ್ಮ ಕಿಟಕಿ ಹತ್ರ ಇದೆ ನೋಡಿ, ಇಲ್ಲಿ ಸ್ವಲ್ಪ ಬಿಸಿಲು ಬರುತ್ತೆ. ಬಿಸಿಲಿಗೆ ಇಟ್ಟಂಗೆ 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 ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳಾಗಿರ್ಬೋದು. ಇಲ್ಲೇ ಈ ಜಾಗದಲ್ಲೇ ಇಟ್ಟಿರ್ತೀನಲ್ಲ, ನೋಡಿ ಇಲ್ಲಿ ಸಕ್ಕರೆ ಪಾಕ ಆಗೋಗಿದೆ. ಜೇನುತುಪ್ಪ ಹೋಯ್ತು, ಸಕ್ಕರೆ ಪಾಕ ಆಗೋಯ್ತು. ಇದು ಆ್ಯಕ್ಚುಲಿ ಸಕ್ಕರೆ ಪಾಕನೇ, ಜೇನುತುಪ್ಪ ಅಲ್ಲ, ಪ್ಯೂರ್ ಹನಿ ಅಲ್ಲ. ಸೊ ಆದಷ್ಟು ಹನಿನ ನೋಡಬೇಕಾದ್ರೆ, ತಗೊಳ್ಬೇಕಾದ್ರೆ ಪ್ಯೂರ್ ಅಂತ ಹೇಳ್ಬಿಟ್ಟು ತಗೋಬೇಡಿ. ಆ್ಯಕ್ಚುಲಿ ನಾನು ಮುಖಕ್ಕೆ ಹಚ್ಚೋಕ್ಕೆ ಅಂತಲೇ ಜೇನುತುಪ್ಪ ತಗೊಂಡಿರೋದು. ಇದು ಬ್ಲೀಚಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ ಜೇನುತುಪ್ಪ. ಬಟ್ ಇದನ್ನು ನೀವು ತಿನ್ನೋದಕ್ಕೆ ಏನಾದ್ರು ತಗೊಂಡ್ರೆ ನಿಜವಾಗ್ಲೂ ಬರೀ ಸಕ್ಕರೆ ತಿಂತೀರ ಅಷ್ಟೇನೆ, ಜೇನುತುಪ್ಪ ಅಂತೂ ಅಲ್ಲ. ಆದಷ್ಟು ಇದರಿಂದ ದೂರ ಇರಿ.
ಫಾಸ್ಟಾಗಿ ಓಡ್ತಾ
ನನ್ ಜೊತೆ ನಿನ್ಗೆ ಬರ್ತೀಯಾ?
ಅಲ್ಲಪ್ಪ, ಅಷ್ಟೊಂದು ಫಾಸ್ಟಾಗಿ. ಅಯ್ಯೋ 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 ಅಯ್ಯೋ, ನಡಿಯೋಕೆ ಆಯ್ತಾ ಇಲ್ಲ ನನಗೆ. ಕೂತು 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 ಕೆಲಸ, ಕೂತ್ಕೊಂಡು ಕೆಲಸ ಮಾಡಿ ಮಾಡಿ ನಡಿಯೋದು ನಡಿದಂಗೆ ಹೋಗ್ಬಿಟ್ಟಿದ್ದೀನಿ.
ನಡಿಬೇಕು ಹಿಂಗೆ ಜೋರಾಗಿ, ಎರಡು ಕೈನೂ ಹಿಂಗೆ ಬಿಸ್ಕೊಂಡು. ಇದು ವಾಕು, ಮಾತಾಡ್ಕೊಂಡು ಹಿಂಗೆ ಹೋಗೋದು ವಾಕಲ್ಲ.
ಮಾತಾಡ್ಕೊಂಡು ಹೋಗೋದು ಹಾಕಲ್ಲ, ಹಿಂಗೆ ಹೋಗೋದು ಸುಮ್ಮನೆ ಸುಮ್ಮನೆ ಕೈ ಡಬಾರ್ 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 ಅಂತ ಹಿಂಗೆ ಬೀಸ್ಕೊಂಡು ಹೋಗೋದು ವಾಕು.
ವಾಕಲ್ಲ, ಹಿಂಗೆ ಸ್ಟ್ರೈಟಾಗಿ ಹಾಂ ಅನ್ಕೊಂಡು ಜೋರಾಗಿ ನಡೆದ್ರೆ ಕೈ ಹೋಗ್ಬೇಕು ಆ ಕಡೆ ಈ ಕಡೆ.
ಹ್ಞೂ ನೋಡ್ರಪ್ಪ, ಎಲ್ಲರೂ ಹಿಂಗೆ ಮಾತಾಡ್ಕೊಂಡು ಹೋಗೋದು ವಾಕಲ್ಲ, ಹಿಂಗೆ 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 ನೋಡ್ಕೊಂಡು ಹೋಗೋದು ವಾಕು.
ಹಿಂಗೆ ಮಾಡಿದ್ರೆ ವಾಕಲ್ಲ. ಹಾಂ, ಹತ್ತು ನಿಮಿಷ.
ನಮ್ಮಮ್ಮ ನನಗೆ ಯಾವಾಗಲೂ ನನ್ನ ಫ್ರೆಂಡ್ ಥರ. ನನಗೆ ನಮ್ಮಮ್ಮ ಒಬ್ಬರಿದ್ದರೆ ಬೇರೆ ಯಾರ ಅಗತ್ಯನೂ ಇಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ನನಗೆ ಯಾವಾಗಲೂ ನಮ್ಮ ಅಮ್ಮನ ಜೊತೆ ಇರೋದಂದರೆ ತುಂಬ ಖುಷಿ. ಆ್ಯಂಡ್ ಏನು ಗೊತ್ತಾ, ನಾನು ಇವತ್ತರೆಗೂ ನಮ್ಮ ಅಮ್ಮನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ. ನನಗೆ ಯಾವಾಗಲೂ ನಮ್ಮಮ್ಮ ನನ್ನ ಜೊತೆಗಿರಬೇಕು ಅಷ್ಟೇ. ನಮ್ಮಮ್ಮ ನನ್ನ ಜೊತೆಗಿದ್ದರೆ ನನಗೆ ಎಲ್ಲರೂ ಇದ್ದಂಗೆ. ನಮ್ಮಮ್ಮ ನಮ್ಮಮ್ಮ ನನ್ನ ಜೊತೆಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು ಅನ್ನೋ ಥರ ಫೀಲ್ ಆಗುತ್ತೆ.
ನಮ್ಮ ಅಮ್ಮನ ಜೊತೆ ವಾಕ್ ಮಾಡೋದಾಗಲಿ, ನಮ್ಮ ಅಮ್ಮನ ಜೊತೆ ಊರಿಗೆ ಹೋಗೋದಾಗಲಿ, ನಮ್ಮ ಅಮ್ಮನ ಜೊತೆ ಎಲ್ಲಿಗೆ ಹೋದ್ರೂ ನನಗೆ ಖುಷಿನೇನೆ ಅದು.
ಸ್ಕೂಲ್ಗೆ ಹೋಗ್ತೀನಿ, ಆ ಸ್ಕೂಲ್ ಪ್ರಿನ್ಸಿಪಲ್ ಅವಾಗ ಮುಸ್ಲಿಂ ಅವರಿದ್ರು, ಈಗ ಮೊನ್ನೆ ಹೋಗ್ತೀನಿ ಸ್ಟೂಡೆಂಟ್ಸ್ಗಳೆಲ್ಲ ಮುಸ್ಲಿಮೇ ಆಗ್ಬಿಟ್ಟವ್ರೆ.
ಕೊಡಕ್ಕೆ
अरे अमानुल्लाह है ने, उनका बेटा रे।
ಅಮಾನುಲ್ಲಾ ಕೋನ್?
अताउल्लाह का बेटा रे।
ಅತ್ತಾವುಲ್ಲಾ ಕೋನ್?
रहमतुल्लाह का बेटा रे।
ರಹಮತುಲ್ಲಾ ಕೋನ್?
हिदायतुल्लाह का बेटा रे।
ಒಂದೊಂದ್ಸರಿ ಈ ಹಳೆ ಸ್ಕೂಲ್ಗಳು ಹೆಂಗೆ ಬದಲಾಗ್ಬಿಡ್ತವೆ ಅಂತಂದರೆ, ಇದೇ ಸ್ಕೂಲ್ಗೆ ನಾವು ತೋರ್ ನಾವು ಅವ್ರನ್ನ ಸೇರಿಸಿರೋದು, ಇದೇ ಸ್ಕೂಲಲ್ಲ ನಾವು ಇದ್ದಿದ್ದು ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ನನಗೆ ಮೊನ್ನೆ ಅದೇ ಥರ ಫೀಲ್ ಆಗಿತ್ತು. ನಾನು ಅವ್ರ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಹೋಗಿದ್ದೆ, ಅಲ್ಲಿ ಎಲ್ಲರೂ ಮುಸ್ಲಿಮೇ ಇದ್ದಾರೆ. ಮುಸ್ಲಿಮಲ್ಲಿ ಇರುವಂತಹ ಒಗ್ಗಟ್ಟು ಹಿಂದೂಗಳಲ್ಲಿ ನಿಜವಾಗ್ಲೂ ಇಲ್ವೇ ಇಲ್ಲ. ಅವ್ರ ಒಗ್ಗಟ್ಟಿಗೆ ನಿಜವಾಗ್ಲೂ ನಮ್ದೊಂದು ಸಲಾಮಪ್ಪ.
ನಮಗೆ ಉಸಿರಾಡ್ಕೊಂಡು ಮಾಡೋದಕ್ಕೇನೆ ಕಷ್ಟ, ಮುಚ್ಕೊಂಡ್ಬಿಟ್ಟಿರ್ತಾರಲ್ಲ.
ಬುರ್ಕ ಬುರ್ಕ ಹಾಕೊಂಡ್ರೆ ಹೆಂಗೆ?
ವಾಕಿಂಗು ಸಮೇತ ಬುರ್ಕ ಹಾಕೊಂಡ್ಬಂದವ್ರೆ, ಬುರ್ಕ ಹಾಕೊಂಡು ವಾಕಿಂಗ್ ಮಾಡ್ತಾರೆ. ನಾವು ಮಾತಾಡ್ಕೊಂಡೆ ವಾಕಿಂಗ್ ಮಾಡಬಾರ್ದು ಅಂದಿದ್ದು ನಮ್ಮಮ್ಮ. ಅವ್ರು ಬುರ್ಕ ಹಾಕೊಂಡು ಹೆಂಗ್ ವಾಕಿಂಗ್ ಮಾಡ್ತಾರೆ, ಅವರಿಗೆ ಸುಸ್ತಾಗಲ್ವಾ?
ಬುರ್ಕ ಹಾಕೊಂಡೆ
ಮುಸ್ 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 ಅಂತ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಯ್ಯೋ ಅಂತ, ಅಯ್ಯೋ ಫುಲ್ ಅಯ್ಯಯ್ಯೋ ಅಯ್ಯಯ್ಯೋ ಅಂತ.
ನಿಜ.
ಅಯ್ಯೋ ಅಂದರೆ ಆರು ತಿಂಗಳು ಪಾಪ ನಮಗೆ ನೆನೆಯಲ್ಲಿ.
ಅವ್ ಕೈಯೋ ಅನ್ನೋದಲ್ಲ, ಉಂಡೆ ಮಕ್ಳಿಗೆ ಸುಮ್ಮನೆ ಇರ್ತೀನಿ.
ನಿನ್ನ ಮಗಳ ಹೆಸ್ರೇನು ಪುಷ್ಪ?
ಸಾನ್ವಿ.
ಸಾನ್ವಿ. ಸಾನ್ವಿ ಅಂದ್ರೆ ಏನಂತ ಗೊಶ ಗೊತ್ತಾ ಪುಷ್ಪ?
ಸಾನ್ವಿ ಅಂದ್ರೆ ಏನು ಹೇಳಿ?
ಗೊತ್ತಿಲ್ವ ಅರ್ಥ?
ಹೊಟ್ಟೆಲಿದೆ, ಬಾಯಿ ಗೊತ್ತಿಲ್ಲ.
ಏನು ಹೊಟ್ಟೆಲಿರೋದೇ ಏನು ಹೇಳು? ಆ
ನಾನು ಹೇಳಿದ್ದೇನೆ.
ಎಲ್ಲೋ ಬೇಕಾದ್ರೆ ಹೇಳ್ದವ?
ಏ, ನಾವು ಶಾಸ್ತ್ರ ಬರ್ಕೊಟ್ಟಾಗೆಲ್ಲ ಹೇಳಿದ್ದು.
ಆ ಆ ಹಾಂ ಹಾಂ ಅವತ್ತು ಹೇಳದ್ನಾ?
ಏನ್ ಹೇಳಿ? ಏನ್ ಹೇಳಿ?
ಏನು ಹೇಳ್ದೆ ಹೇಳು? ಆ ಶಬಾಷ್ ಸಾಕ್.
ಲಕ್ಷ್ಮಿ, ಲಕ್ಷ್ಮಿನಾ? ಲಕ್ಷ್ಮಿನಾ?
ಹಾಂ
ಇವ್ಳು ಹುಟ್ಟಿರೋದು ಯೋಗ ಚೆನ್ನಾಗೈತೆ.
ಶಬಾಷ್ ನೋಡು, ಅವಳಿನ್ನೂ ನೆನಪಲ್ಲಿ ಇಟ್ಕೊಂಡವಳಲ್ಲ.
ಯೋಗ ಚೆನ್ನಾಗಿ ಇವಳು ಹುಟ್ಟಿದ.
ಏನಾಗೈತೆ?
ಕಾಲು ಆ ಕಡೆ ಈ ಕಡೆ ಇದಾಗುತ್ತೆ. ನನ್ನ ಕಾಲು ಮುದ್ದಾದ ಕಾಲನ್ನ ಹರ್ಟ್ ಮಾಡುತ್ತೆ.
ಕಾಣಿಸ್ತಾನೆ ಇಲ್ವಲ್ರಿ ನನ್ನ ಕೈ ಹಾಕ್ರೆ ಇಷ್ಟು ಸಣ್ಣ ಆಗ್ಬಿಟ್ಟೈತೆ.
ಅಯ್ಯ, ಒಂದ್ ಟಾಸ್ಕ್ ಮಾಡ್ಕೊಂಡು ಹೋಗೋಣ ಯಾರನ್ನ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಸುಮ್ಮನೆ ಗುರ್ತು ಪರಿಚಯ ಇದ್ರೆ ತಾನೇ ಮಾತಾಡ್ಸೋದು.
ಹ್ಞೂ ಹಾಂ
ಆಯ್ತಾ? ಆ? ನಾನ್ ಮಾಡ್ತೀನಿ, ಆಯ್ತಾ?
ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ನೀ ಮಾಡಿ.
ಯಾ, ನೀವ್ ತೋರ್ಸಿ.
ಆ ಈಗ ಏ ಬೇಡಪ್ಪ, ನಾನು ನಾನೇ ಪುಷ್ಪ ಇದನ್ನೇ ಮಾಡ್ಬೇಕು.
ನೀವ್ ತೋರ್ಸಿ. ಹಾ. ಏ, ಸುಮ್ನೆ.
ಹಾ, ಸಾಕು, ಅಷ್ಟು ಮಾಡ್ಕ. ಆಮೇಲೆ ಹಾಕೊಂಡ್ ಬರ್ತಾರೆ.
ಯಾರು ಓಡಿಸ್ತಾರೆ ಅಂತಾನೆ ಕನ್ಫ್ಯೂಸ್ ಆಗ್ಬಿಡ್ಬೇಕು.
ನಾನು ನಾನೇ ವಾಯ್ಸ್ ಕೊಡ್ತೀನಿ. ನಾವ್ ಎಲ್ಲಿ ಹೋಗ್ತಿದೀವಿ ಗೊತ್ತಾ? ಪಾನಿಪುರಿ ಗೋಬಿ ತಿನ್ನಕ್ ಹೋಗ್ತಿದೀವಿ.
ನಾವೆಲ್ಲೋಗ್ತಿದೀವಿ ಗೊತ್ತಾ?
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಅಲ್ಲ, ಸುಮ್ಮನೆ ಹೇಳ್ತಾಳೆ ನಾನು ಮಾಡಲ್ಲ ಅಂತ. ಟಮ್ ನೀನು ಅದನ್ನು ಸಂಕ್ರಾಂತಿ ಎಳ್ಳು ಕೊಬ್ಬರಿ ತಂದು
ಇಲ್ಲ, ಬರಲ್ಲ ನಂಗೆ. ಸೀರಿಯಸ್ಲಿ ಟಮಟ ಮಾಡಕ್ ಬರಲ್ಲ ನಂಗೆ.
ಇದು ಭ್ರಮೆ.
ಮಾಡಿದ್ದೆಲ್ಲ ಇವಳೆ.
ಎಲ್ಲ ಅಡಿಗೆನೂ ಮಾಡ್ತೀರಾ?
ನಿಜವಾಗ್ಲೂ ಬರಲ್ಲ ಕಣವ. ನಾನ್ ವೆಜ್ ಮಾಡ್ತೀನಿ, ವೆಜ್ ಬರಲ್ಲ.
ಯೂಟ್ಯೂಬ್ ಇರೋದೇನಕ್ಕೆ?
ಅಲ್ವಾ ಅಷ್ಟೇ, ಯೂಟ್ಯೂಬ್ ನೋಡ್ಕ.
ಅದೇಯಪ್ಪ, ಬರಲ್ಲ ಅಂತ ಹೇಳೋರ್ಗೆ ಯೂಟ್ಯೂಬ್.
ಯೂಟ್ಯೂಬರ್ಗೆನೆ ಯೂಟ್ಯೂಬ್ ಇರೋದು ಏನಕ್ಕೆ ಅಂತ ಗೊತ್ತಿಲ್ವಾ?
ಓ,
ಗಿರಿ ಮಕ್ಕೆ ಗಿರಿ ಮಕ್ಕೆ ಗಿರಿ ಗಿರಿ ಮಕ್ಕೆ.
ಅವ್ರು ಯೂಟ್ಯೂಬರಾ?
ಯೂಟ್ಯೂಬರು ಯೂಟ್ಯೂಬರ್ಗೆನೆ ಯೂಟ್ಯೂಬ್ ಇರೋದು ಏನಕ್ಕೆ ಅಂತ ಗೊತ್ತಿಲ್ಲ.
ಆಗದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಗೊತ್ತಿಲ್ವಂತೆ. ನಾನು ಎಷ್ಟು ನೋಡಿ ಮತ್ತೆ ನಾನು ಒಬ್ಳು ಬಂದ್ಲೆ, ಆಮೇಲೆ ಇವಳೊಬ್ಳು ಬಂದ್ಲು, ಆಮೇಲೆ ಈಗ ಅವಳು, ಆಮೇಲೆ ಅವಳ ಮಗಳು ನೆಕ್ಸ್ಟು.
ಪ್ಲೈನ್ ಬ್ಲೌಸ್. ಹಾಂ
ನೋಡಿ ನಿಮಗೆ ಇಡೀ ಏನು ಹೇಳ್ತಾರೆ ಅದಕ್ಕೆ, ಇದೇನು ಹೇಳ್ತಾರೆ, ಇದು ತಾಯಿ ಮಗಳು ಮೊಮ್ಮಗಳು ಆ ಥರ ಇರುತ್ತಲ್ಲ, ಅದಕ್ಕೆ ಏನು ಹೇಳ್ತಾರೆ?
ಹಾಂ, ಯಾವ ಥರ ಇರಲಿ? ಯಾವ ತರ ಚೆನ್ನಾಗಿ ಕಾಣುತ್ತೆ ಬ್ಲೌಸ್? ನಿಮ್ಗೆ ಯಾವ ಥರ ಐಡಿಯಾ ಇದೆ?
ವಂಶ ಪರಂಪರೆ. ಇಡೀ ವಂಶನೇ ಕರ್ಕೊಂಬಂದೀನಿ.
ಐಡಿಯಾ ನಂಗೆ ಏನೂ ಇಲ್ಲ. ಹ್ಞೂ
ಇಲ್ಲಿ ಇದಕ್ಕೆ ಯಾವ ತರ ಬ್ಲೌಸ್ ಹೊಲ್ಸೋಣ? ಸಾದಾ ಬ್ಲೌಸ್ ಹೊಲ್ಸೋಣ.
ನನ್ನ ನನ್ನ ಬ್ಲೌಸ್ ತೋರಿಸಿ ಇಲ್ಲಿ, ಅವಳಿಗೆ ಐಡಿಯಾ ಬರುತ್ತೆ.
ಮಧುಬಲ ಹೊಲ್ಸ್ಕೊಂಡಿದ್ಯಾ?
ಮೇಡಮ್, ನೀವು ಹಾಕಿ ನೋಡ್ತೀರಾ?
ಮಧುಬಾಲ, ಜೂಹಿ ಚಾವ್ಲಾ ಎಲ್ಲ ಹೊಲ್ಸ್ಕೊಂಡವಳೆ.
ಹಾಕಿ ನೋಡ್ಬಿಡಿ.
ನೀನು ನೀನು ನೀ
ಎಲ್ಲಿ ಮಧುಬಾಲ
ನನಗೆ ಕೆಡ್ಸಾಕಿರ್ ಮದ್ಬಲ.
ನೀನು ಯಾರ್ಯಾರು ಹೊಲ್ಸ್ಕೊಂಡಿದ್ಯಾ? ನೀನು ಇವಾಗ ರಕ್ಷಿತಾ, ರಚಿತಾ ರಾಮು ಅವಳು ಹೊಲ್ಸ್ಕೊಂಡಿದ್ದೆ. ಅವಳು ಮಧುಬಾಲ, ಜೂಹಿ ಚಾವ್ಲಾ,
ನಾವೆಲ್ಲ ರವಿಚಂದ್ರನ್ ಕಾಲದ ಹೀರೋಯಿನ್ಗಳ, ನಾವು ದರ್ಶನ್ ಕಾಲದ ಹೀರೋಯಿನ್ಗಳು.
ರವಿಚಂದ್ರನ್ ಕಾಲದ. ಹಂಗಾರೆ ನೀನ್ ಇವಾಗ ಯಾರು, ರಕ್ಷಿತನಾ?
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ.
ರಕ್ಷಿತಾನು ಹೋಗಿ ಆಯ್ತು.
ಮತ್ತೆ ರಾಧಿಕಾ ಹೊಸ್ದಾಗ ಇವಳು ರುಕ್ಮಿಣಿ ವಸಂತ್, ಕಾಂತಾರ.
ಈಗ ಹೊಸ್ದಾಗಿ ಯಾರು ಬಂದಿರೋದು? ರಾಧಿಕಾ. ಹ್ಮ್, ಕಾಂತಾರದಲ್ಲಿ ಇದ್ದಾಳಲ್ಲ. ಇವತ್ತು ಕಾಂತಾರ ಮೂವಿ ಅಲ್ವಾ?
ಹ್ಞೂ.
ಮಾಡ್ರೆ ಅಲ್ಲೇ ನಿಮ್ ಹಳೆ ಡೋ ಸ್ನಾನ ಮಾಡ್ತಾವಳ ಬನ್ರಿ.
ಅದಂಗೆ ನಿನ್ ಮೊಬೈಲ್ ಅದೆಂತದ್ ಹಾಕ್ತೀಯ ಅಂದ್ಯಲ್ಲ ನೀನು? ಬ್ಯೂಟಿಫೈ. ನನಗೆ ನಂಗೆ ಮೇಲೆಲ್ಲ ಕಿತ್ಕೊಂಡೆ ಹೋಯ್ತು. ಕಿತ್ಕೊಳ್ಳೋ ಥರ ತಿನ್ಕೊಂಡಿದೀವಲ್ಲ ನಾವು, ಚಾಲೆಂಜ್ ಮಾಡ್ತೀವಿ ಅಂತ ಮೇಲೆಲ್ಲ ಕಿತ್ಕೊಳ್ಳೋ ಥರ ತಿನ್
ಮಾಡ್ತಾರೆ ಕಣೋ, ಹಾಡು ಹೇಳ್ತಾರೆ, ನಾಟಕ ಆಡಿಸ್ತಾರೆ, ಅದೊಂಥರ ಲಲಿತ ಕಲೆಗಳ ಸಂಗಮ ಒಂದೇ.
Competition super.
ಲೈ, ನೀನೇ ಕರ್ಗಿದ್ಯಾ ನೋಡೋದು, ನನಗೆ ಹೇಳ್ತೀಯ?
ಹೌದಾ? ನಾನು ಮಾಡ್ಲಾ ನನ್ನ ಫೋನಲ್ಲಿ?
ಮಾಡ ಮಾಡ, ಒರಿಜಿನಲ್ ಫೋನೇ ಮಾಡ.
ಪಾಸ್ ಆಗವ್ನೆ ಅಂತ ನೋಡ್ತಾ ನಾವು ಟೂ ಇಲ್ಲಿ ಉರಿಸ್ತಾವನ. ಹೇಳಿದ್ನ ಹೇಳಿ ಹೇಳಿದ್ನ ಹೇಳಿ.
ನಾನು ಹೆಲ್ಮೆಟ್ ಸಮೇತ ಬಂದಿರೋದು ನೋಡಿ. ಜಾಮೂನ್ ನಿಂಗೆ
ಜಾಮೂನು ಜಾಮೂನೇನು ಲೂಸ್ ಆಗ್ಯಾವೆ ಅಂತ ನಾನು ಕುತ್ಕೊಳಲ್ಲಪ್ಪ.
ಸ್ಪೂನೇ ಕೊಡ್ಲಿಲ್ಲ ಅವರು. ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲ ಇಲ್ಲ, ಅವ್ರಿನ್ನೂ ಕೂತಿಲ್ಲ.
ನೋಡು, ಏಯ್, ನಾ ಮೂರ್ ಜನನು ಕಾಣಿಸ್ತಾ ಇದೀವ ನೋಡು.
ಏ ಬೇಡ ನನ್ಗೆ.
ಅವ್ರು ಕೂತೇ ಇಲ್ಲ.
One two three start ಹೇಳಿ.
ಎಲ್ಲ ನೀವೇ ನೋಡಿ, ವಿಡಿಯೋ ಮಾಡೋದಕ್ಕೆ ಇವ್ರ ಜೊತೆ ಅದೆಷ್ಟು ನೋವು ಅನುಭವಿಸ್ಬೇಕು ನಾನು, ಅದೆಷ್ಟು ಕಷ್ಟ ಪಡಬೇಕು ನಾನು ಅಂತ ನಿಮಗೆ ಈ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ನಿನ್ನ ಮನ್ಸು ದೊಡ್ಡದು.
ಕಾಣ್ತಾ ಒಂದು ಜಾಮೂನ್ನ ಬಾಯಿಗೆ ಇಟ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ತಗೋತಾ ಇದ್ದಾರೆ. ನಾನು ಜಾಮೂನ್ ಮುಂದೆ ಎಷ್ಟು ತನಕ ಅಂತ ಕಾಯೋದು ಹೇಳಿ ಮಾರ್ರೆ.
Start. Two three start. ರಸನ ಕುಡ್ಕೊಬಿಡ್ಬೇಕು, ಬಾಯೊಳಗಿರೋದೆಲ್ಲ ತಿನ್ಬಿಡ್ಬೇಕು. ಇಲ್ಲ, ನೀಟಾಗಿ ತಿಂದಿಲ್ಲ ನಮ್ಮಮ್ಮ.
ನೀವೇ ಮಾಡ್ತೀರಾ ರಾಮಚ್ಚ? ಗುರುಗಾರು నువ్వు ಬರ. ಅಮಿತಾಬ್ ಬಚ್ಚನ್ ಕೂಡ ನನ್ನ ಹತ್ರ ಹಿಂಗೆ ಚಾಲೆಂಜ್ ಮಾಡಿ ಕಡೆಗೆ ಡೂಬ್ ಹಾಕ್ಸ್ಕೊಂಡ. ಹ್ಮ್.
ಏ, ಇನ್ನೊಂದು ಜಾಮೂನ್ ತಾ, ಇನ್ನೊಂದು ಕೊಡಿ ಇಲ್ಲಿ, ನಿಧಾನ ಕುಡ್ಕೊಂತೀನಿ.
ಇನ್ನೊಂದು ಕೊಡಿ, ನಿಧಾನ ತಿಂತೀವಿ.
ಕ್ಯಾಮ್ರಾ.
ಎಷ್ಟಾಯ್ತು? ನನಗೆ ಫೋಟೋಗಳೆಲ್ಲ ಕಳಿಸಿ, ಪಾನಿಪುರಿ ತಿಂದು ಶಾರ್ಟ್ ಶಾರ್ಟ್ ವಿಡಿಯೋ ಕಳಿಸಿ ನಂಗೆ.
ವಾಮಿಟ್ ವಿಡಿಯೋ ಬೇಡವಾ?
ವಾಮಿಟ್ ವಿಡಿಯೋ ಬೇಕು.
ನಮ್ಮಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಅದೇ ಬೇಕು. ಈ ವಾಮಿಟ್ ವಿಡಿಯೋನ ಇದು ಕಳಿಸಿ ಫಸ್ಟ್. ಸಾನ್ವಿ ಪಾನಿಪುರಿ ಚಾಲೆಂಜ್ ಕೊಟ್ಬಿಟ್ಟು ನಂದು ಯಾರು ಗೆದ್ದಿರ್ಬೋದು ಮಗ ಹೇಳು ನೋಡೋಣ. ಪಾನಿಪುರಿ ಚಾಲೆಂಜ್ ಅಲ್ಲಿ ನಮ್ಮ ಮೂರ್ ಜನದಲ್ಲಿ, ಮೂರ್ ಮೂರ್ ಜನದಲ್ಲಿ ನಿಮ್ಮಮ್ಮ ಹೆಂಗ್ ತಿಂದಿರ್ಬೋದು ಗೊತ್ತಾ?
ವಾ.
ಎಂತ ತೋಪು? ಯಾವ ತೋಪು?
ಇವದೋಪು.
ಇವ ತೋಪು ಎಲ್ಲ ಮಿಕ್ಸು.
ಅಲ್ಲ, ಏನ್ ಡೌ ಮಾಡಿದ್ಲು ಗೊತ್ತಾ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸ್ವಲ್ಪ ಜಂಪ್ ಮಾಡಿ ಇದ್ ಮಾಡ್ಬೇಕು, ಏರ್ ಒಂಚೂರು ಇದ್ ಮಾಡ್ಕೊ.
ಆಯ್ತಕ್ಕ, ನೀನ್ ನೋಡಿ ಚೆನ್ನಾಗಿದ್ಯಾ ಅಕ್ಕ?
ಎಲ್ಲ ಚಾಲೆಂಜ್ ಮುಗಿಸ್ಕೊಂಡು ಎಲ್ಲರನ್ನೂ ಎತ್ತು ಬೀಸಾಕಿ ಕೊನೆಗೆ ಲಾಸ್ಟಿಗೆ ಉಳಿದಿದ್ದು ಒಂದು ಡ್ಯಾನ್ಸ್ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇರ ಬರ ಎನರ್ಜಿ ಎಲ್ಲ ಹೋಯ್ತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much.